ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ 35. ಅದಿತಿಯ ಹತ್ರಕ್ಕೆ ಬಂದ ವಸಿಷ್ಠ, ನಿನ್ನ ಕೆಲಸ ಮಾತ್ರ ನೀನು ಮಾಡು, ನನ್ನ ಸೇವೆನ ಮಾಡೋ ಅವಶ್ಯಕತೆ ನಿನಗಿಲ್ಲ. ಆಫೀಸ್ ಕೆಲಸಕ್ಕೆ ನಿನಗೆ ಸಂಬಳ ಸಿಗುತ್ತೆ, ಆದರೆ ನಂಗೆ ಮಾಡೋ ಸೇವೆಗೆ ನಿಂಗೆ ಸಂಬಳ ಸಿಗೋದಿಲ್ವಲ್ಲ. ಆದರೂ ನಿನಗೆ ನನ್ನ ಸೇವೆ ಮಾಡಲೇಬೇಕು ಅಂತಂದರೆ ಮಾಡ್ಬಾ ಅಂತ ಅವಳ ಕೈಯನ್ನು ಗಟ್ಟಿಯಾಗಿ ಹಿಡ್ಕೊಂಡು ಅವನ ಕ್ಯಾಬಿನ್ನಲ್ಲೇ ಇದ್ದ ಪ್ರೈವೇಟ್ ರೂಮಿಗೆ ಕರ್ಕೊಂಡು ಹೋಗಿ ಅವಳನ್ನು ಬೆಡ್ ಮೇಲೆ ನುಗ್ದ ವಸಿಷ್ಠ. ಮುಂದೆ ಅದಿತಿಗೆ ವಸಿಷ್ಠನ ಈ ಕೋಪ ಹೊಸದೇನಲ್ಲ. ಆದರೂ ಆ ದಿನ ಬಿಟ್ಟರೆ ಮತ್ತೆ ಅವನು ಅವಳ ಹತ್ರ ಕೋಪ ಮಾಡಿಕೊಂಡಿದ್ದೇ ಇಲ್ಲ. ಈಗ ಇಷ್ಟೊಂದು ಕೋಪ ಮಾಡಿಕೊಳ್ಳುವಂತಹ ಅವಶ್ಯಕತೆ ಆದರೂ ಏನಿತ್ತು? ತಾನು ಕೂಡ ತಪ್ಪೇನು ಹೇಳಲಿಲ್ವಲ್ಲ ಅಂತ ಮನದಲ್ಲೇ ಅಂದ್ಕೊಂಡವಳಿಗೆ ಎದುರಿಗೆ ಕೇಳುವಷ್ಟು ಧೈರ್ಯ ಇರಲಿಲ್ಲ. ಬೆಡ್ ಮೇಲೆ ಬಿದ್ದಿದ್ದ ಅದಿತಿ ಹತ್ರ ಬಂದ ವಸಿಷ್ಠ ಅವನ ಶರ್ಟ್ನ ಮೊದಲೆರಡು ಬಟನನ್ನು ತೆಗೆದು ಅವಳ ಸಮೀಪಕ್ಕೆ ಬಂದ. ಅವಳು ಹೆದರಿದ ಹರಿಣಿಯಾಗಿದ್ಲು. ಅದಿತಿಯ ಮುಖದ ಸಮೀಪ ಬಂದ ವಸಿಷ್ಠ ಅವಳ ಕೊರಳ ಒನಪಿಗೆ ಮುತ್ತನ್ನು ಕೊಡೋಕೆ ಶುರು ಮಾಡ್ದ. ಅವನಿಂದ ತಪ್ಪಿಸ್ಕೊಳ್ಳೋಕೆ ಅವಳು ಎರಡೂ ಕೈಗಳು ಸಹಾಯ ಮಾಡಲಿಲ್ಲ. ಯಾಕಂದರೆ ಅವಳ ಎರಡೂ ಕೈಗಳು ವಸಿಷ್ಠನ ಕೈಯಲ್ಲಿ ಬಂದಿಯಾಗಿದ್ವು. ಅದಿತಿಯನ್ನು ಮನಸ್ಸೋ ಇಚ್ಛೆ ಮುದ್ದಿಸ್ತಾ ಇದ್ದವನಿಗೆ ಅವಳ ಕಣ್ಣೀರನ್ನು ಕಂಡು ತಾನೇನು ಮಾಡೋಕೆ ಹೊರಟಿದ್ದೇನೆ ಅನ್ನೋ ವಾಸ್ತವ ಅರಿವಾಗಿ ತಕ್ಷಣ ಅವಳಿಂದ ಸರಿದ ಸೆರಗನ್ನು ನೋಡಿ ಅವಳ ಮುಖವನ್ನೊಮ್ಮೆ ನೋಡ್ದ. ಅವಳಿಗೆ ಬೆನ್ನು ಹಾಕಿ ತನ್ನ ಕೈಯನ್ನು ಅಲ್ಲೇ ಇದ್ದ ಗೋಡೆಗೆ ಜೋರಾಗಿ ಹೊಡೆದು ವಾಶ್ರೂಮ್ ಒಳಗಡೆ ಹೋದ. ಅಳುತ್ತಲೇ ತನ್ನ ಹಣೆ ಬರಹಕ್ಕೆ ಶಪಿಸಿಕೊಂಡ ಅದಿತಿ ಸೀರೆ ಸೆರಗನ್ನು ಸರಿ ಮಾಡಿಕೊಂಡು ಅಲ್ಲೇ ಇದ್ದ ಕನ್ನಡಿಯಲ್ಲಿ ತನ್ನನ್ನು ತಾನೊಮ್ಮೆ ನೋಡಿಕೊಂಡ್ಳು. ಕೆದರಿದ ಕೂದಲನ್ನು ಒಂದ್ಸರ್ತಿ ಸರಿ ಮಾಡಿಕೊಂಡ್ಳು. ಅಲ್ಲೇ ಇದ್ದ ಸಿಂಕ್ನಲ್ಲಿ ಮುಖಾನ ತೊಳೆದು ಮುಖದಲ್ಲಿ ಕೃತಕ ನಗುವನ್ನು ತಂದುಕೊಂಡು ವಸಿಷ್ಠನಿಗೂ ಹೇಳದೆ ಅಲ್ಲಿಂದ ಹೊರಟ್ಲು. ಡ್ರೈವರ್ ಹತ್ರ ಬಂದೋಳು, ನೀವು ಮನೆಗೆ ಹೊರಡಿ ಅಂಕಲ್, ಹಾಗೆ ಈ ಫೈಲ್ಗಳು ಕಾರಲ್ಲೇ ಇರಲಿ, ನಾನು ಮನೆಗೆ ಬಂದು ತಗೋತೀನಿ ಅಂತ ಹೇಳಿ ಅವರನ್ನು ಕಳಿಸ್ದೋಳು ಸುನಿಲ್ನನ್ನು ಭೇಟಿ ಮಾಡೋಕೆ ಹೋದ್ಲು. ಅದಿತಿ ಹೋದ ಸ್ವಲ್ಪ ಸಮಯಕ್ಕೆ ಹೊರಗಡೆ ಬಂದ ವಸಿಷ್ಠನ ಕೋಪ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿತ್ತು. ಅದಿತಿಯನ್ನು ಅಲ್ಲಿ ಹುಡುಕ್ದ. ಆದರೆ ಅಲ್ಲಿ ಎಲ್ಲಿಯೂ ಅವನಿಗೆ ಅದಿತಿ ಕಾಣಿಸ್ಲಿಲ್ಲ. ಕ್ಯಾಬಿನ್ನಲ್ಲಿ ಇರಬೇಕು ಅಂತ ಅಂದ್ಕೊಂಡು ಅಲ್ಲಿಗೆ ಬಂದು ನೋಡಿದಾಗಲೂ ಅವಳು ಎಲ್ಲಿಯೂ ಕಾಣಿಸ್ದೇ ಇದ್ದಾಗ ಹೊರಗೆ ಕಾರ್ ನೋಡ್ದ. ಅವಳು ಬಂದ ಕಾರ್ ಇರಲಿಲ್ಲ. ಛೇ, ಮನೆಗೆ ಹೋಗಿದ್ದಾಳೆ ಅಂತ ಅಂದ್ಕೊಂಡು ಮೀಟಿಂಗ್ ಒಂದಕ್ಕೆ ಹೋಗೋದಕ್ಕೆ ತನ್ನ ಮ್ಯಾನೇಜರ್ಗೆ ಹೇಳಿ ತಾನು ಕೂಡ ಕಾರ್ ಹತ್ತಿ ಹೊರಟ.
ಸುನಿಲ್ ಹೇಳಿದ ಕಾಫಿ ಶಾಪ್ಗೆ ಅವಳು ಹೇಳಿದ ಸಮಯಕ್ಕಿಂತ ಮೊದಲೇ ಬಂದು ಕಾಯ್ತಾ ಕೂತ್ಕೊಂಡಿದ್ದ ಸುನಿಲ್. ಇಬ್ಬರಿಗೂ ಮುಖ ಪರಿಚಯ ಇಲ್ಲದೆ ಇರೋದ್ರಿಂದ ಇಬ್ಬರು ಒಬ್ರನ್ನೊಬ್ಬರು ಹುಡುಕ್ತಾ ಇದ್ರು. ಕೊನೆಗೆ ತಾನೇ ಗೆಸ್ ಮಾಡಿದ ಸುನಿಲ್ ಅದಿತಿ ಹತ್ರ ಬಂದು, ನೀವು ಅದಿತಿನಾ ಅಂತ ಅನುಮಾನದಲ್ಲಿ ಕೇಳ್ದ. ಸಣ್ಣಗೆ ನಕ್ಕ ಅದಿತಿ, ಹೌದು ನಾನೇ ಅದಿತಿ ಅಂತ ಹೇಳಿದ್ಲು. ಹಾಗೆ ವಾರುಣಿಯ ಮನೆ ಕೆಲಸದವಳು, ಈಗ ಅವಳ ಫ್ರೆಂಡ್ ಕೂಡ ಹೌದು ಅಂತ ಹೇಳಿದ್ಲು. ಇಬ್ಬರು ಎದುರು ಬದುರು ಕೂತು ಕಾಫಿ ಆರ್ಡರ್ ಮಾಡಿದ್ರು. ಹೇಳಿ ಅದಿತಿ ಅವರೇ, ಈಗ ನಾನೇನು ಮಾಡಬೇಕು? ನನಗೆ ವಾರುಣಿ ಅಂದರೆ ಇಷ್ಟ ಇಲ್ಲ ಅಂತೇನಿಲ್ಲ. ಅವಳನ್ನು ಆ ಸ್ಥಿತಿಯಲ್ಲಿ ನಾನು ನೋಡಿ ಅವಳ ಜೀವವನ್ನು ಉಳಿಸೋಕೆ ನನಗೆ ಬೇರೆ ದಾರಿನೇ ಕಾಣಿಸ್ಲಿಲ್ಲ. ಹಾಗಂತ ನಾನು ಅವಳಿಗೆ ತಾಳಿ ಕಟ್ಟಿದ್ದೀನಿ ಅಂತ ಅವಳಿಗೆ ಜೀವನ ಮಾಡೋಣ ಅಂತ ನಾನು ಹೇಳ್ತಾ ಇಲ್ಲ. ನನಗೆ ಮೊದಲಿನಿಂದಲೂ ಒಂದು ಆಸೆ ಇತ್ತು, ನಾನು ಮದುವೆ ಆಗುವ ಹುಡುಗಿಯನ್ನು ನಾನು ಪ್ರೀತಿ ಮಾಡಬೇಕು ಅಂತ. ಇದೇ ಕಾರಣಕ್ಕೆ ನಾನು ಇವತ್ತಿನವರೆಗೂ ಯಾವ ಹುಡುಗಿರನ್ನು ಕೂಡ ಪ್ರೀತಿ ಮಾಡೋ ಗೋಜಿಗೆ ಹೋಗಿರಲಿಲ್ಲ. ಈಗ ಪ್ರೀತಿ ಮಾಡ್ತಾ ಇರೋದು ಕೂಡ ನನ್ನ ಹೆಂಡತಿಯನ್ನೇ. ನನ್ನ ಮನೆಯಲ್ಲಿ ನನ್ನ ಮದುವೆಗೆ ಯಾವ ಆಕ್ಷೇಪವೂ ಇರೋದಿಲ್ಲ. ನಾವು ವಾರುಣಿಯವರಿಗಿಂತಲೂ ದುಡ್ಡಿನ ವಿಚಾರದಲ್ಲಿ ಕಡಿಮೆಯೇ, ಒಪ್ಕೋತೀನಿ. ಹಾಗಂತ ಅವರ ಆಸ್ತಿಯನ್ನು ನೋಡಿ ನಾನು ವಾರುಣಿ ಜೊತೆ ಆ ಥರ ಖಂಡಿತ ನಡ್ಕೊಂಡಿಲ್ಲ ಅಂತ ತನ್ನ ನಿಲುವನ್ನು ಹೇಳ್ದ ಸುನಿಲ್. ಅವನ ಮಾತುಗಳನ್ನು ಕೇಳಿದ ಅದಿತಿಗೆ ಸುನಿಲ್ ಒಳ್ಳೆ ಮನಸ್ಸಿನ ವ್ಯಕ್ತಿ ಅಂತ ತಿಳಿದು ಸಮಾಧಾನ ಆಯಿತು. ಸುನಿಲ್ ಅವರೇ, ಈಗ ನೀವಿಬ್ಬರೂ ಇರೋ ಪರಿಸ್ಥಿತಿಯಲ್ಲಿ ಆಗಿರೋ ಘಟನೆಯನ್ನು ಹೇಳಿದ್ರೆ ಉದ್ದೇಶಪೂರ್ವಕವಾಗಿ ಮಾಡಿದ್ದೀರಾ ಅಂತ ಅಂದ್ಕೊಳ್ಳೋದೇ ಹೆಚ್ಚು. ಅದಕ್ಕೆ ನನ್ನ ಹತ್ರ ಒಂದು ಉಪಾಯ ಇದೆ, ಅದನ್ನು ನೀವು ಮಾಡಿದ್ರೆ ನಿಮ್ಮಿಬ್ಬರ ಮದುವೆ ಆದಷ್ಟು ಬೇಗ ಆಗುತ್ತೆ ಅಂದಾಗ ಖುಷಿಯಾದ ಸುನಿಲ್ ಏನು ಮಾಡಬೇಕು ಅಂತ ಕೇಳ್ದ. ಇಬ್ಬರು ಕಾಫಿ ಕುಡಿತಾ ಇರೋವಾಗ ಅದಿತಿ ಐಡಿಯಾವನ್ನು ಹೇಳಿದ್ಲು. ಅದನ್ನು ಕೇಳಿಸ್ಕೊಂಡ ಸುನಿಲ್ಗೆ ಸ್ವಲ್ಪ ಕಷ್ಟ ಆದರೂ ಇದಕ್ಕಿಂತ ಒಳ್ಳೆ ದಾರಿ ಇಲ್ಲ ಅಂತ ಒಪ್ಕೊಂಡ. ಇಬ್ಬರು ಇನ್ನಷ್ಟು ಹೊತ್ತು ಮಾತನಾಡಿದ ನಂತರ ನಗುತ್ತಲೇ ಅಲ್ಲಿಂದ ಹೊರಟರು. ಆದರೆ ಅದಿತಿ ಬಂದು ಸ್ವಲ್ಪ ಹೊತ್ತಿಗೆ ಅಲ್ಲಿಗೆ ಮೀಟಿಂಗಿಗೆ ಅಂತ ಬಂದ ವಸಿಷ್ಠ ಕೂಡ ಅದೇ ಕಾಫಿ ಶಾಪಿಗೆ ಬಂದಿದ್ದ. ಅದಿತಿ ಅವನನ್ನು ಗಮನಿಸಲಿಲ್ಲ. ಆದರೆ ವಸಿಷ್ಠ ಅವಳನ್ನು ಗಮನಿಸಿ ಅವಳ ನಗು ಮುಖವನ್ನು ನೋಡುತ್ತಾ ತನ್ನದೇ ಯೋಚನೆಯಲ್ಲಿ ಏನನ್ನೋ ಖಾತ್ರಿಪಡಿಸ್ಕೊಂಡೋನು, ಅದಿತಿಗೆ ಈಗಾಗಲೇ ಬಾಯ್ ಫ್ರೆಂಡ್ ಇದ್ದಾನೆ, ಇದೇ ಕಾರಣದಿಂದ ಅವಳು ನನ್ನನ್ನು ಒಪ್ಕೋತಾ ಇಲ್ಲ, ತಾನು ಜಾರ್ಕೊಳ್ಳೋದಕ್ಕೆ ತನ್ನ ತಂದೆಯ ಕೊನೆ ಆಸೆ ಅಂತ ಅದನ್ನು ಮಧ್ಯೆ ತಂದು ದೂರ ಆಗ್ತಾ ಇದ್ದಾಳೆ ಅಂತ ಅಂದ್ಕೊಂಡ. ವಸಿಷ್ಠನಿಗೆ ಅದಿತಿಯ ಎದುರುಗಡೆ ಕೂತ್ಕೊಂಡಿದ್ದ ಹುಡುಗನ ಬೆನ್ನು ಕಾಣಿಸ್ದೆ ಹೊರತು ಮುಖ ಕಾಣಿಸ್ಲಿಲ್ಲ. ಹಾಗಾಗಿ ಹುಡುಗನನ್ನು ಅವನು ನೋಡಲಿಲ್ಲ.
ಸುನಿಲ್ ಮತ್ತು ಅದಿತಿ ಇಬ್ಬರು ಮಾತಾಡುತ್ತಾ ಸ್ವಂತ ಅಣ್ಣ ತಂಗಿ ಎನ್ನುವ ಹಾಗೆ ಬಾಂಧವ್ಯವನ್ನು ಬೆಳೆಸ್ಕೊಂಡ್ರು. ಕೋಪದಲ್ಲೇ ಮೀಟಿಂಗ್ ಮುಗಿಸಿ ಮನೆಗೆ ಹೊರಟ ವಸಿಷ್ಠ. ಅದಿತಿ ಅದಾಗಲೇ ಆಟೋ ಮಾಡಿಕೊಂಡು ಮನೆಗೆ ಬಂದು ಗಜಲಕ್ಷ್ಮಿ ಅವರು ರೂಮಲ್ಲಿ ಫೈಲನ್ನು ಇಟ್ಟು, ಮೇಡಮ್ ಇದನ್ನು ರಾತ್ರಿ ತಗೊಂಡು ಹೋಗ್ತೀನಿ ಅಂತ ಹೇಳಿದ್ಲು. ಅವರು ಕೂಡ ಅದಕ್ಕೆ ಒಪ್ಕೊಂಡ್ರು. ತಾನು ಫ್ರೆಶ್ ಅಪ್ ಆಗಿ ಬಂದೋಳು ದಾನು ಅವರನ್ನು ನೋಡಿದವಳಿಗೆ ವಸಿಷ್ಠ ತನ್ನ ಜೊತೆ ಇಂದು ನಡ್ಕೊಂಡ ರೀತಿ ನೆನಪಾಗಿ ಕಣ್ಣಲ್ಲಿ ನೀರು ತುಂಬಿಕೊಂಡೋಳು ದಾನು ಅವರನ್ನು ಹಿಂದಿನಿಂದ ತಬ್ಬಿದ್ಲು. ಅವಳ ಕಣ್ಣೀರಿಗೆ ಕರಗಿದ್ದ ದಾನು, ಏನಾಯಿತು ಮಗಳೇ ಅಂತ ಪ್ರೀತಿಯಿಂದ ಕೇಳಿದ್ರು. ಅವರಿಗಾಗಲೇ ಬೆಳಗ್ಗೆಯ ಮುನಿಸು ಮರ್ತೋಗಿತ್ತು. ಅಮ್ಮ, ನಿಮ್ಮ ಜೊತೆ ಮಾತಾಡಬೇಕು, ಆದರೆ ಈಗಲ್ಲ, ಎಲ್ಲರ ಊಟ ಆದ ನಂತರ ನಿಮ್ಮ ರೂಮಿಗೆ ಬರ್ತೀನಿ ಅಂತ ಹೇಳಿ ಬೇಗ ಬೇಗ ಅಡುಗೆ ಕೆಲಸ ಮಾಡ್ತಾಯಿದ್ಲು. ಚಪಾತಿ ಮಾತ್ರ ಮಾಡೋಕೆ ಬಾಕಿ ಮಾಡಿ ಗಜಲಕ್ಷ್ಮಿ ಅವರ ರೂಮಿಗೆ ಹೋಗಿ ಫೈಲ್ಸ್ಗಳನ್ನು ತನ್ನ ರೂಮಿಗೆ ತಗೊಂಡು ಹೋದ್ಲು. ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಈ ಫೈಲ್ಸ್ಗಳನ್ನು ನೋಡಿ ಅಕೌಂಟ್ಸ್ ಟ್ಯಾಲಿ ಮಾಡಿದೋಳು ಗಜಲಕ್ಷ್ಮಿ ಅವರ ರೂಮಿಗೆ ಬಂದು, ಮೇಡಮ್ ತಪ್ಪು ತಿಳ್ಕೊಬೇಡಿ, ವಸಿಷ್ಠ ಸರ್ಗೆ ಫೈಲ್ಸ್ಗಳನ್ನು ನೀವೇ ಕೊಡ್ತೀರಾ ಅಂತ ಕೇಳಿದಾಗ ಅವರು ಕೂಡ ಇಲ್ಲ ಅನ್ನೋಕ್ಕಾಗದೆ ಅಲ್ಲೇ ಇಡು, ನಾನೇ ಕೊಡ್ತೀನಿ ಅಂತ ಅಂದರು. ಸಂಜೆ ಬೇಗ ಮನೆಗೆ ಬಂದ ವಸಿಷ್ಠನಿಗೆ ಅದಿತಿ ಕಾಣಿಸ್ಲಿಲ್ಲ. ದಾನು ಆಂಟಿ ಕಾಫಿ ಕೊಟ್ಟು ಕಳಿಸಿ ಅಂದಾಗ, ವಸಿ ನೀನು ಅದ್ಯಾವುದೋ ಆಫೀಸ್ ಕೆಲಸ ಕೊಟ್ಟಿದ್ದೀಯಲ್ಲ ಅದಿತಿಗೆ, ಅದನ್ನು ಮಾಡ್ತಾ ಕೂತ್ಕೊಂಡಿದ್ದಾಳೆ ರೂಮಲ್ಲಿ, ಒಂದು ನಿಮಿಷ ಇರು ನಾನೇ ಕೊಡ್ತೀನಿ ಅಂದಾಗ ವಿಧಿ ಇಲ್ಲದೆ ಅವರು ಕೊಟ್ಟ ಕಾಫಿಯನ್ನು ತನ್ನ ರೂಮಿಗೆ ತಗೊಂಡು ಹೋದ. ಕಾಫಿ ಕೂಡ ಅದಿತಿ ಮಾಡಿದಂತೆ ಇರಲಿಲ್ಲ. ಮೊದಲೆಲ್ಲ ಊಟ ತಿಂಡಿ ಮೇಲೆ ಅಷ್ಟಾಗಿ ಗಮನ ಕೊಡದೇ ಇದ್ದ ವಸಿಷ್ಠನಿಗೆ ಈಗ ಅದಿತಿ ಬಂದು ಒಂದು ತಿಂಗಳಲ್ಲಿ ಎಲ್ಲವೂ ರುಚಿ ಹತ್ತಿತ್ತು. ಸುಮ್ಮನೆ ಕಾಫಿ ಕುಡ್ದೋನು ಫ್ರೆಶ್ ಅಪ್ ಆಗಿ ಮತ್ತೆ ಆಫೀಸ್ ಕೆಲಸದಲ್ಲಿ ಮುಳುಗ್ದ. ಅಣ್ಣ ಊಟಕ್ಕೆ ಬರಬೇಕಂತೆ ಅಂತ ಕರೆದಾಗಲೇ ಅವನಿಗೂ ತಿಳಿದಿದ್ದು ಅದಿತಿ ಈಗಲೂ ತನ್ನನ್ನು ಕರೆಯೋಕೆ ಬಂದಿಲ್ಲ ಅಂತ. ಕೋಪ ಬಂದರೂ ತೋರಿಸ್ಕೊಳ್ದೆ ಸುಮ್ಮನೆ ಊಟಕ್ಕೆ ಅಂತ ಎದ್ದು ಹೋದ. ಎಲ್ಲರಿಗೂ ಊಟಕ್ಕೆ ಬಡಿಸೋಕೆ ದಾನು ಅವರು ಬಂದರೆ ಅಡುಗೆ ಮನೆಯಲ್ಲಿ ತೊಳೆದಿರೋ ಪಾತ್ರೆಗಳನ್ನು ಮತ್ತೆ ತೊಳೆಯುತ್ತಾ ವಸಿಷ್ಠನ ಕಣ್ಣಿಂದ ದೂರನೇ ಉಳಿಯುವ ಪ್ರಯತ್ನ ಮಾಡಿದ್ಲು. ಸುಮ್ಮನೆ ಅವನು ಕೂಡ ಊಟ ಮಾಡ್ದ. ಎಲ್ಲರ ಊಟ ಆದ ನಂತರ, ದಾನು ಆಂಟಿ ನಿಮ್ಮ ಮಗಳ ಹತ್ರ ಹಾಲನ್ನು ಕೊಟ್ಟು ಕಳಿಸಿ ಅಂತ ಹೇಳ್ದೋನು ಅವಳೇ ಕೊಡಬೇಕು ಅಂತ ಆಜ್ಞೆ ಕೊಟ್ಟು ಹೋಗಿದ್ದ. ದಾನು ಅವರು ಅದಿತಿ ಬಳಿ ಬಂದಾಗ, ಅಮ್ಮ ನಾನು ಯಾರಿಗೂ ಹಾಲನ್ನು ತಗೊಂಡು ಹೋಗಿ ಕೊಡೋದಿಲ್ಲ, ಬನ್ನಿ ಊಟ ಮಾಡೋಣ ಅಂತ ಹೇಳ್ದೋಳು ಭಂಡ ಧೈರ್ಯದಲ್ಲೇ ಊಟ ಮುಗಿಸಿ ಅಡುಗೆ ಮನೆಯನ್ನು ಸ್ವಚ್ಛ ಮಾಡಿ ದಾನು ಅವರ ಜೊತೆಗೆ ಅವರ ರೂಮಿಗೆ ಹೋದ್ಲು.
ಅದಿತಿ ಯಾಕೆ ವಸಿಷ್ಠನನ್ನು ಪ್ರೀತಿ ಮಾಡ್ತಾ ಇದ್ರೂ ದೂರ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದಾಳೆ? ಅದಿತಿ ಸುನಿಲ್ಗೆ ಹೇಳಿದ ಉಪಾಯ ಆದರೂ ಏನು? ಗಜಲಕ್ಷ್ಮಿ ಅವರು ಅದಿತಿ ಹೇಳಿದ್ದಕ್ಕೆ ಸುಲಭವಾಗಿ ಒಪ್ಕೊಳ್ಳೋಕೆ ಕಾರಣ ಆದರೂ ಏನು? ಕಥೆ ಮುಂದುವರಿಯುತ್ತೆ, ನಿರೀಕ್ಷಿಸಿ. ಒಲವು ಮೂಡದಿರಲು ಮನವು ಅರಳದು. ಸ್ನೇಹಿತರೆ, ನಿಮಗೆ ಈ ಕಥೆ ಇಷ್ಟ ಆಯಿತು ಅಂತಂದರೆ ಮರೀದೆ ಇಲ್ಲಿ ಕಾಣ್ತಾ ಇರೋ QR ಕೋಡ್ಗೆ ಸ್ಕ್ಯಾನ್ ಮಾಡಿ 2 ರೂಪಾಯಿ ಡೊನೇಟ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.